ವಿರಾಜಪೇಟೆ ನಗರದ ಬ್ರೈಟ್ ಶಾಲೆಯಲ್ಲಿ ಮಕ್ಕಳ ಸಂತೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ವಿರಾಜಪೇಟೆ ವಿದ್ಯಾನಗರದ ಬ್ರೈಟ್ ಶಾಲೆಯ ಮೈದಾನದಲ್ಲಿ ಸುಮಾರು ಹದಿನೇಳು ಮಳಿಗೆಗಳನ್ನು ಹರಾಜಿನಲ್ಲಿ ಪಡೆದ ವಿದ್ಯಾರ್ಥಿಗಳು ತಮ್ಮ ತಮ್ಮ ಮಳಿಗೆಯಲ್ಲಿ ವಿವಿಧ ರೀತಿಯ ಆಹಾರ, ತಿಂಡಿ ತಿನಿಸುಗಳು, ಇನ್ನಿತರ ಪದಾರ್ಥಗಳು, ವಿವಿಧ ರೀತಿಯ ಪಾನೀಯಗಳು ಸೇರಿದಂತೆ ಮೈಂಡ್ ಗೇಮ್ಗಳು ನಡೆದವು.
I request with the class teachers to take this. Now, here is one of our dignitary parents.
ಶಾಲೆಯ ಪ್ರಾಂಶುಪಾಲರಾದ ಆಶಾ ಸತೀಶ್ ಅವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ಶಿಕ್ಷಣದ ಜೊತೆಗೆ ಮಕ್ಕಳ ಮುಂದಿನ ಭವಿಷ್ಯದ ಬಗ್ಗೆ ಮಾಹಿತಿ ನೀಡುವ ಉದ್ದೇಶದಿಂದ ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು. ಶಾಲೆಯ ಕಾರ್ಯದರ್ಶಿ ಕೆಟಿ ಬಶೀರ್ ಮಾತನಾಡಿ, ಶಾಲೆಯಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಮಕ್ಕಳು ಮುಂದೆ ಜೀವನದಲ್ಲಿ ಉತ್ತಮ ರೀತಿಯಲ್ಲಿ ಬದುಕು ಕಂಡುಕೊಳ್ಳಲು ಸರ್ಕಾರದ ರೀತಿಯಲ್ಲಿ ಪಡೆಯುವ ಟೆಂಡರ್ ಪ್ರಕ್ರಿಯೆ ಬಗ್ಗೆ ಮಾಹಿತಿ ನೀಡಲಾಗುತ್ತೆ.
ಕೇವಲ ಒಂದು ಪಾಠ ಪ್ರವಚನ ಮಾತ್ರ ಆಗಿ ಅವರು ಬಹಳ ಬೇಸತ್ತಿರುವಂತಹ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಅವರವರ ಪ್ರತಿಭೆಗಳು, ಅವರ ವ್ಯಾಪಾರದಲ್ಲಾಗಿರ್ಬೋದು, ಅವರ ಬೇರೆ ಟೆಕ್ನಿಕಲ್ ಆಗಿರುವಂತಹ ಬೇರೆ ಬೇರೆ ರೀತಿಯ ಪ್ರತಿಭೆಗಳು ಮಕ್ಕಳಿಗೆ ಖಂಡಿತ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ದೇವರು ಕೊಟ್ಟಂತಹ ಒಂದು ಒಂದು ಅನುಗ್ರಹ ಅದು. ಆ ನಿಟ್ಟಿನಲ್ಲಿ ಅದನ್ನು ಗುರುತಿಸಬೇಕು ಎಂಬ ಒಂದು ಉದ್ದೇಶದಿಂದ ನಾವು ಇವತ್ತು ಈ ಒಂದು ಆಹಾರ ಮೇಳವನ್ನು ವಿಶೇಷವಾಗಿ ಇವತ್ತು ಮಾಡಿದ್ದೇವೆ. ಸುಮಾರು ಹದಿನೇಳು ಮಳಿಗೆಗಳ ಮೂಲಕ ವಿವಿಧ ರೀತಿಯ ಆಹಾರ ಪದಾರ್ಥಗಳನ್ನು ಬಹಳ ಉತ್ಸಾಹದಿಂದ ಮಕ್ಕಳು ಅದನ್ನು ಮಾರಾಟ ಮಾಡುವಂಥದ್ದು ಮತ್ತು ಆ ಮಕ್ಕಳ ಪೋಷಕರು ಅದೇ ರೀತಿ ಸಾರ್ವಜನಿಕರು ಕೂಡ ಬಹಳ ಪ್ರೋತ್ಸಾಹಿಸುವಂಥ ಒಂದು ನೋಟ ಬಹಳ ಸಂತೋಷದಾಯಕ. ಮಕ್ಕಳ ಮುಂದಿನ ಭವಿಷ್ಯದಲ್ಲಿ ಅವರು ಸ್ವಯಂ ಉದ್ಯೋಗವನ್ನು ಕಂಡುಕೊಳ್ಳಲು ಒಂದು ಒಳ್ಳೆಯ ಅವಕಾಶ ಮತ್ತು ಹೇಗೆ ಇದನ್ನು ಒಂದು ವ್ಯಾಪಾರವನ್ನು ಹೇಗೆ ನಾವು ತೊಡಗಿಸಿಕೊಳ್ಬೋದು ಎಂಬುದರ ಬಗ್ಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಅದಕ್ಕೆ ಬೇಕಾದಂಥ ಒಂದು ತಯಾರಿಯನ್ನು ಕೂಡ ನಮ್ಮ ಅಧ್ಯಾಪಕರು ಮಾಡಿದರು.
ಅವರಿಗೆ ಒಂದು ಮಳಿಗೆಯನ್ನು ಮೊದಲೇ ಬುಕ್ ಮಾಡುವಂತಹ ಒಂದು ಕಾರ್ಯಕ್ರಮ ನಾವು ಮಾಡಿದ್ದೆವು.
Tender type.
ಆ, ಆ, ಹೌದು. ಅದೇ ರೀತಿ ಆ ಟೆಂಟ್ಗಳಿಗೆ ಅವರೊಂದು ಇನ್ನೂರು ರೂಪಾಯಿಯ ಒಂದು ಸಣ್ಣ ರೀತಿಯ ಒಂದು ಫೀಸನ್ನು ಕೂಡ ಫಿಕ್ಸ್ ಮಾಡಿ, ಮ- ಒಂದು ಎಗ್ರಿಮೆಂಟ್ ಕೂಡ, ಆ ಯಾವ ರೀತಿ ಕಾರ್ಯ ಇದನ್ನು ನಿಮ್ಮ ಮಳಿಗೆಯನ್ನು ಅವರು ಆ, ನೀವು ಪಡೀಬೋದು ಮತ್ತು ಅದರಲ್ಲಿ ಯಾವ ರೀತಿ ವ್ಯಾಪಾರವನ್ನು ಮಾಡಬೇಕು ಎಂಬಂತಹ ಮಾಹಿತಿಗಳನ್ನು ಕೂಡ ಮಕ್ಕಳಿಗೆ ತಿಳಿಸಿ, ಆನಂತರ ಈ ರೀತಿ ಒಂದು ದೊಡ್ಡ ದೊಡ್ಡ ರೀತಿಯಲ್ಲಿ ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಭಾಳ ಒಳ್ಳೆಯ ಯಶಸ್ವಿ ಕೂಡ ಆಗಿದೆ. ಎಲ್ಲ ಸಾರ್ವಜನಿಕರ ಸಹಕಾರ ಮತ್ತು ಪೋಷಕರ, ವಿಶೇಷವಾಗಿ ಪೋಷಕರ ಸಹಕಾರ ಇತ್ತು. ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಕೂಡ ಅತ್ಯಂತ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು.
ಬ್ರೈಟ್ ಶಾಲೆಯಲ್ಲಿ ಆಹಾರ ಮೇಳವನ್ನ ಆಯೋಜಿಸಿಕೊಂಡಿದ್ದೇವೆ. ಈ ಒಂದು ಆಹಾರ ಮೇಳ ಅಂದ್ರೆ ಫನ್ ಫೆಸ್ಟ್ ನಮ್ಮ ಶಾಲೆಯಲ್ಲಿರುವಂತಹ ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆ ಆಗಿರ್ಬೋದು, ಸಹಕಾರ ಆಗಿರ್ಬೋದು, ಹಾಗೆ ಉದ್ಯಮಶೀಲತೆಯನ್ನ ಮಕ್ಕಳಲ್ಲಿ ಬೆಳೆಸಲಿಕ್ಕೆ ಸಹಕಾರವಾಗತ್ತೆ. ಹಾಗೆ ನಮ್ಮ ಶಾಲೆಯಲ್ಲಿ ಆ, ಹ- ಕಳೆದ ಹಲವಾರು ದಿನಗಳಿಂದ ಸ್ಪೋರ್ಟ್ಸ್ ಡೇ ಅನ್ನ ಮಾಡಿದೀವಿ. ಸೊ ಈ ಸ್ಪೋರ್ಟ್ಸ್ ಡೇ ಅಲ್ಲಿ ಹಲವಾರು ವಿದ್ಯಾರ್ಥಿಗಳು ಬಹುಮಾನವನ್ನ ಪಡೆದುಕೊಂಡಿದ್ದಾರೆ. ಸೊ ಆ ಬಹುಮಾನ ವಿತರಣೆ ಕಾರ್ಯಕ್ರಮವು ಕೂಡ ಇಂದಿನ ದಿನ ಮಾಡಲಾಗ್ತಾ ಇದೆ. ಹಾಗೆ ಪೋಷಕರು ಕೂಡ, ಹಾಗೆ ಸಾರ್ವಜನಿಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನ ಉತ್ತಮವಾಗಿ ನಡೆಸಿಕೊಟ್ಟಿ ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಧನ್ಯವಾದ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. Thank you.
ಮಕ್ಕಳ ಜೊತೆಗೆ ಪೋಷಕರು ಹಾಗೂ ಸಾರ್ವಜನಿಕರು ಮಕ್ಕಳ ಮಳಿಗೆಯಲ್ಲಿ ವ್ಯಾಪಾರ ವಹಿವಾಟು ನಡೆಸಿದರು. ಮಕ್ಕಳಲ್ಲಿ ವ್ಯಾಪಾರದ ಮನೋಭಾವ ಇರಬೇಕು ಎಂಬ ಕಾರಣಕ್ಕಾಗಿ ಈ ರೀತಿಯ ಕಾರ್ಯಕ್ರಮ ನಡೆಸಿದ್ದೇವೆ ಎಂದರು. ಮಕ್ಕಳು ಹಾಗೂ ಪೋಷಕರು ಈ ಕಾರ್ಯಕ್ರಮದ ಬಗ್ಗೆ ಅನುಭವ ಹಂಚಿಕೊಂಡರು.
ನಮ್ಮ ಶಾಲೆಯಲ್ಲಿ ಗ್ರ್ಯಾಜುಯೇಷನ್ ಡೇ ಮತ್ತು ಈ ಫನ್ ಫೆಸ್ಟ್ ಮತ್ತು ಸ್ಪೋರ್ಟ್ಸ್ ಡೇ ತುಂಬ ದಿನ ನಡೀತಾ ಇತ್ತು. ಆ ಕಾರಣ ಇವತ್ತು ಎಲ್ಲ ಒಟ್ಟಿಗೆ ಸೇರಿ ಎಲ್ಲರೂ ಫನ್ ಫೆಸ್ಟ್ ಎಲ್ಲ ಮಾಡಿ, ಎಲ್ಲರೂ ಎಲ್ಲ ಜನರು ಬಂದು ನಮ್ಮನ್ನು ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಈ ಈ ದಿನ ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ. Thank you.
Han, I am studying in seventh standard. My school name is Bright School. Today we are enjoyed very joyful and enjoying. Thank you.
ರೂಪದಲ್ಲಿ ವಿರಾಜಪೇಟೆ. ಸೊ ಈಗಾಗಲೇ ಬ್ರೈಟ್ ಪಬ್ಲಿಕ್ ಸ್ಕೂಲ್ನಲ್ಲಿ ಹಲವಾರು ಮಕ್ಕಳಿಗೆ ನಾನಾ ರೀತಿಯಂಥ ಫುಡ್ಡು, ವ್ಯಾಪಾರ ವಹಿವಾಟುಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯ್ತು ಇಲ್ಲಿ ಬಂದು. ಆ, ಮಕ್ಕಳಿಗೆ ಜೀವನ ರೀತಿ ಹೇಗೆ, ವ್ಯಾಪಾರ ವಹಿವಾಟು ಏನೇ ಇದ್ದರೂ ಫುಡ್ ವಿಚಾರದಲ್ಲಿ ಇಲ್ಲಿರುವಂಥ ಟೀಚರ್ಸ್ಗಳು, ಆಡಳಿತ ಮಂಡಳಿಗಳು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಭಾರಿ ಡಿಫ್ರೆಂಟ್ ಆಗಿದೆ. ಇಲ್ಲಿ ಬಂದಾಗ ನೋಡುವಾಗ ತುಂಬ ಖುಷಿಯಾಗುತ್ತೆ. ಮಕ್ಕಳು ಈ ಥರ ಮಾಡ್ತಾ ಇದ್ದಾರೆ ಅಂತಂದರೆ ಮುಂದಿನ ಪೀಳಿಗೆಗಳಿಗೆ ಇದೊಂದು ಉತ್ತಮ ಒಂದು ಮಾಹಿತಿ ಅಂತ ಹೇಳುತ್ತಾ, ಬ್ರೈಟ್ ಪಬ್ಲಿಕ್ ಸ್ಕೂಲ್ ಎಲ್ಲ ಟೀಚರ್ಸ್ಗಳಿಗೂ, ಆಡಳಿತ ಮಂಡಳಿಗೂ ನನ್ನ ಪರವಾಗಿಯೂ ಎಲ್ಲರ ಪೇರೆಂಟ್ಸ್ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಸಲ್ಲಿಸ್ತೇನೆ ಸರ್.
ಈ ಸಂದರ್ಭ ಶಾಲೆಯ ಎಲ್ಲ ಶಿಕ್ಷಕರು, ತಮ್ಮ ಶಾಲೆಯ ಆಡಳಿತ ಮಂಡಳಿಯ ಸದಸ್ಯರು ಪಾಲ್ಗೊಂಡಿದ್ದರು.